ಇವತ್ತು ಹೇಳಲಿಕ್ಕೆ ಬಂದಿರೋದಿಷ್ಟೇ. ಕರ್ನಾಟಕ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಯಾರು ಬರ್ತಾರೋ ಯಾರು ಬರೋಲ್ಲೋ ಅದು ಬೇರೆ ವಿಚಾರ, ನಾವಂತೂ ಇದ್ದೇ ಇರ್ತೀವಿ. ನಮ್ಮ ಬದುಕು, ನಮ್ಮ ಜನರ ಬದುಕಿಗೆ ನೀವು ಸಹಾಯ ಮಾಡ್ತಾ ಇದ್ದೀರಿ. ಎಲ್ಲ ವರ್ಗದ ಜನರಿಗೆ ನೀವು ಸಹಾಯ ಮಾಡ್ತಾ ಇದ್ದೀರಿ. ಕೃಷಿಕರಿಗೂ ಮಾಡ್ತಾ ಇದ್ದೀರಿ, IT ಅವ್ರಿಗೂ ಮಾಡ್ತಾ ಇದ್ದೀರಿ, ಬಿಸ್ನೆಸ್ ಆಂಟರ್ಪ್ರಿನರ್ಸ್ಗೂ ಮಾಡ್ತಾ ಇದ್ದೀರಿ. ಎಲ್ಲ ಕಡೆ ಇಡೀ ಭಾರತದ ತುಂಬಾ ತಾವೆಲ್ಲ ಅಡಗಿಸ್ಕೊಂಡಿದ್ದೀರಿ. ಆದ್ರೆ ಮುಂದಕ್ಕೆ ನಮ್ಮೆಲ್ಲರ ಗುರಿ, ನಿಮ್ಮೆಲ್ಲರ ಗುರಿ ಏನು? ನಮ್ಮ ಕರ್ನಾಟಕ ರಾಜ್ಯದಿಂದ ಈ ಭೂಮಿಯಿಂದ ಉತ್ಪತ್ತಿಯಾದಂತ ಬ್ಯಾಂಕ್ ಅನ್ನ ನಾವು ಕಳ್ಕೊಂಡಿದ್ದೇವೆ, ಆ ಹೆಸರನ್ನ ಕಳ್ಕೊಂಡಿದ್ದೇವೆ. ಅದನ್ನೆಲ್ಲ ಮತ್ತೆ ಈ ಕರ್ನಾಟಕ ಬ್ಯಾಂಕ್ ಮುಖಾಂತರ ಈ ಭಾರತದ ಅನೇಕ ಬ್ಯಾಂಕ್ಗಳನ್ನ ತಾವು ಒಗ್ಗಟ್ಟಿನಿಂದ ಪಡ್ಕೊಂಡು ಈ ಕರ್ನಾಟಕದ ಗೌರವ ಸ್ವಾಭಿಮಾನವನ್ನ ಕಾಪಾಡುವಂತ ಕೆಲಸ ತಾವೆಲ್ಲ ಸೇರಿ ಮಾಡ್ತೀರಿ ಅಂತೇಳಿ ನಿಮ್ಮಲ್ಲಿ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನಾನು ಒಂದಿನ on 50th year of Balagangadhara Swamiji ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಸತ್ಯಸಾಯಿ ಬಾಬಾ ಅವರು ಬಂದಿದ್ರು. ಅವರು ಅನೇಕ ಮಠಮಾನ್ಯಗಳು, ರಾಜಕಾರಣಿಗಳು, ನಾಯಕರುಗಳೆಲ್ಲ ಇದ್ರು. ಅವತ್ತೊಂದು ಮಾತು ಹೇಳಿದ್ರು, ಈ ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಟ್ ಆಗಬೇಕು ಅಂತ. ಬ್ಲಡ್ ಒಂದ್ ಕಡೆ ಸಿಗಾಕೊಬಿಟ್ರೆ BP, sugar, ಬೇರೆ ಬೇರೆ ಕಾಯಿಲೆಗಳೆಲ್ಲ ಬರ್ತದಂತೆ. ಹಂಗೆ ದುಡ್ಡು ಕೂಡ ಒಂದ್ ಕಡೆ ಇರಬಾರ್ದಂತೆ, ಬರೀ ಬ್ಯಾಂಕಲ್ಲಿ ಡಿಪಾಸಿಟ್ ಅಂತ ಇರಬಾರ್ದಂತೆ. It should be in circulation. ಆಗ ಮಾತ್ರ ಸಮಾಜ ಒಂದು ದೊಡ್ಡ ಆರ್ಥಿಕವಾಗಿ ಒಂದು ಕುಟುಂಬ ಎಲ್ಲರೂ ಕೂಡ ಬೆಳಿಲಿಕ್ಕೆ ಸಾಧ್ಯ. ಹಂಗೆ ತಾವು ನೀವು ಯಾರು ಕೊಡ್ತಿರೋ ಯಾರು ಬಿಡ್ತಿರೋ ಅಂತ ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ, ನಾನು ಐಡೆಂಟಿಫಿಕೇಶನ್ ಮಾಡ್ತಿಲ್ಲ. ನಿಮ್ಮ ಬ್ಯಾಂಕಿನ it is your option to see that whomever you help, but only when you help them in difficult times and crisis, someone has to grow. If the customer is strong, the bank is strong. If the customer is weak, the bank will be weak. So your growth, you should not look at only your economical strength of the bank. You should also look at the customer strength. I appeal you with a folded hand to see that the country grows, only the customer grows. So I would like to congratulate all the customers today.